Mahendra is coming to Chikmagalur.
ಏನು?
Mahendra ಇದು.
ಓ, ಇಲ್ಲಿ ನೋಡಿ, ಇಲ್ಲಿ ಮಹೇಂದ್ರ ಇವೆಲ್ಲ ಹಿಡಿಯಕ್ ಬಂದವೆ.
ಮಹೇಂದ್ರ ಇಲ್ಲ ಭೀಮಾ, ಎರಡು ಒಂದು. ಭೀಮಾ ಭೀಮಾ ಭೀಮಾ. ಬಾಳೆಹಣ್ಣಾರು ತರ್ಲಿಲ್ವಲ್ಲೋ ಭೀಮಾ. ಏ ಭೀಮಾ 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 ಎತ್ತತ್ಕೊಳೋ ಸೊಂಡ್ಲು ಇದು ಡುಮ ಭೀಮಾ ಅಂದ್ರೆ.
ಇದ್ಯಾವ ಇದ್ಯಾವ್ದು ನಾಯಿ ಅಂತೆ.
Come to Kerala. O Prashanta Chakravarti, Prashanta ಇಸ್ಕಂತ ಇಲ್ವಾ? ಪ್ರಶಾಂತ ಪ್ರಶಾಂತ
ಲಾಸ್ಟಿಗೆ ವಾಪಸ್ ಆ ಲಾಸ್ಟಿಗೆ ವಾಪಸ್.
ಪ್ರಶಾಂತ ಇಸ್ಕೊಂಡ್ ಇಸ್ಕೊಂಡ್ರಿ.
ಪ್ರಶಾಂತನ ಇದು? ಇದ್ಯಾವುದು ದೊಡ್ಡದಿದೆ?
ಅಭಿಮನ್ಯು ಮತ್ತಿನ್ಯಾರಿದು? ಅಭಿಮನ್ಯು.
ಸೊಳ್ಳಿದು ಹೆಸರೇ.
ಓ ಮಗ, ಏನೋ ಕನ್ನಡಕ ಹಾಕಬಿಟ್ಟಿಯ, ಒಳ್ಳೇದು. ವಸಂತಣ್ಣನ ಮಗ, ನಮಸ್ಕಾರ.
ನೋಡು, ಅವರು ತಿನ್ಬೇಡ ಅಂತ ಹೊಡಿತಿದ್ದಾರೆ.
ಚೇತು ಬಹಳ ಫ್ರೆಂಡ್ ಕಣ ಅವನು ಅಭಿಮನ್ಯು.